ಒಂದು ದಿನ ಸಣ್ಣ ಮುದಾದ ಬಾತುಕೋಳಿ ತನ್ನ ದಿನಚರಿಯಂತೆ ಹೊಲದ ಮೇರೆಗೆ ಹಾರಾಡುತ್ತಾ ಹೋಗುತ್ತಿತ್ತು. ಅಲ್ಲಿ ಅದರ ಕಣ್ಣು ಬೆಳಿಗ್ಗೆ ಬೆಳಕು ಕಾಣದ ಹಳ್ಳಿಯವರೆಗೆ ಹಾರಿದ ಕಂಡು ಮೊಲ ಮೇಲೆ ಬಿತ್ತು. ಮೊಲ ಇಳಿಯುವ ದಾರಿಯನ್ನು ತಪ್ಪಿಸಿದ್ದರಿಂದ ಅದು ಕತ್ತಲಿರುವ ಬೆಟ್ಟದ ಒಳಗೆ ಸಿಕ್ಕಿಹಾಕಿಕೊಳ್ಳುತ್ತದೆ. ಬಾತುಕೋಳಿ ಅವಳಿಗೆ ಸಹಾಯ ಮಾಡಲು ಮುಂದಾಗುತ್ತದೆ. ಆ ಬಾತು ತನ್ನ ಬಾಯಾರಿಕೆ ತಣಿವನ್ನು ಮೀರಿ ಕಂದು ಮೊಲವನ್ನು ಹುಡುಕುತ್ತಾ ಬೆಟ್ಟದ ಒಳಗೆ ಹೋಗುತ್ತದೆ. ಆದರೆ ಅವಳಿಗೆ ಗೊತ್ತಿರಲಿಲ್ಲ, ಅಲ್ಲಿ ಕಪ್ಪು ಗಿಡುಗ, ಒಂದು ಭಯಾನಕ ಬಳ್ಳಿಯ ಹಕ್ಕಿ ಅಡಗಿ ಕುಳಿತಿತ್ತು. ಕಪ್ಪು ಗಿಡುಗ ಮೊಲವನ್ನು ಹಿಡಿದುಕೊಂಡು ಹಾಕಿಕೊಂಡಿತ್ತು. ಬಾತುಕೋಳಿ ಧೈರ್ಯದಿಂದ ಅದರ ಕಡೆ ಹೆಜ್ಜೆ ಹಾಕುತ್ತದೆ. ಬಾತುಕೋಳಿ ಹಕ್ಕಿಯನ್ನು ಹೊಡೆಯಲು ಶಕ್ತಿ ಇಲ್ಲದೆ ಇದ್ದರೂ ತನ್ನ ಚತುರತೆಯಿಂದ ಗಿಡುಗನನ್ನು ದಾರಿ ತಪ್ಪಿಸುತ್ತಾ ಮೊಲವನ್ನು ರಕ್ಷಿಸುತ್ತದೆ. ಅವರು ಎರಡೂ ಜನರು ಸುರಕ್ಷಿತವಾಗಿ ಹೊರಗೆ ಬಂದಾಗ ಕಂಡು ಮೋಲ ಬಾತುಕೋಳಿಗೆ ಆಳವಾದ ಕೃತಜ್ಞತೆ ವ್ಯಕ್ತಪಡಿಸುತ್ತದೆ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.